ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ. ಇವತ್ತು ಫಸ್ಟ್ನೇ ಶ್ರಾವಣ ಶನಿವಾರ, ಹಂಗಾಗಿ ದೇವ್ರಿಗೆ ಹೂವು ಎಲ್ಲ ತೊಗೋಬೇಕಾಯ್ತು. ಹೋಗಿ ಹೂವು ಪರ್ಚೇಸ್ ಮಾಡೋಕ್ಕೆ ನಮ್ಮ ಸೀಗೆಹಳ್ಳಿ ಗೇಟ್ಗೆ ಹೋಗಿದ್ದೆ ಇವತ್ತು. ಆಮೇಲೆ ಬಂದು ಎಲ್ಲ ರೆಡಿಯಾಗಿ ದೇವ್ರಿಗೆ ಎಲ್ಲ ಅಲಂಕಾರ ಮಾಡಬೇಕಾಯ್ತು. ಸರಿ, ಹೂವು ಎಲ್ಲ ತೊಗೊಂಡು ನಮ್ಮ ಬಾಸ್, ನಮ್ಮ ತಾಯಿಯವ್ರಿಗೆ ಎಲ್ಲ ತೋರಿಸಿ ಯಾವುದ್ಯಾವ್ದು ಹೂವು ಎಲ್ಲೆಲ್ಲಿ ಹಾಕ್ಬೇಕಂತ ಅವರು ಹೇಳ್ದಂಗೆ ನಾನು ಹಾಕಬೇಕು. ಯಾಕಂದರೆ ಅವತ್ತಿಂದ ರೂಢಿಯಾಗಿದೆ. ಹಂಗಾಗಿ ಎಲ್ಲ ದೇವ್ರಿಗೆಲ್ಲ ಅಲಂಕಾರ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಬಿಟ್ಟು ಎಲ್ಲರಿಗೂ ಇದು ಮಾಡಪ್ಪ, ಒಳ್ಳೇದು ಮಾಡಪ್ಪ, ಯಾರ್ಯಾರು ನನಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ, ಯಾರ್ಯಾರು ನೋಡಿ ನನಗೆ ಫಾಲೋ ಮಾಡ್ತಾಯಿದ್ದಾರೆ, ಅವ್ರಿಗೂ ಎಲ್ಲ ಒಳ್ಳೇದು ಮಾಡು, ಅವ್ರಿಗೂ ಆರೋಗ್ಯ ಕೊಡು, ದುಡ್ಡು ಕೊಡು ಅಂತ ಕೇಳ್ಕೊಂಡು ನಾನು ಭಗವಂತನಲ್ಲಿ ಹಾಗೆ ನಮ್ಮ ದೇವ್ರಿಗೆಲ್ಲ ಮಕ್ಳಿಗೆಲ್ಲ ಪೂಜೆ ಮಾಡಿಸಿ ಆಮೇಲೆ ನಮ್ಮ ದೇವರು ರೆಡಿ ಮಾಡಿದ್ದೆ. ನೋಡಿ, ಹಿಂಗಿತ್ತು ನಮ್ಮ ದೇವರು, ಕಣ್ಣು ತುಂಬ ನೋಡೋಕ್ಕೆ ಚೆನ್ನಾಗಿತ್ತು. ಈ ಥರ ನಮ್ಮ ವೆಂಕಟರಮಣ ಸ್ವಾಮಿ ದೇವರು ಕಾಣ್ತಾಯಿದ್ರು. ಆಮೇಲೆ ಚಿತ್ರಾನ್ನ, ಪಾಯಸ, ಬಾದಾಮ್ ಪಾಯಸ ಮಾಡಿ ನಮ್ಮ ದೇವರು ಸಣ್ಣ ದೇವ್ರಿಗೊಂದಕ್ಕೆ ಕೊಟ್ಟು ಅದು ತಲೆ ಆಡಿಸ್ತು ಅಂದರೆ ನಮಗೆ ಒಂಥರ ಖುಷಿ. ಹಂಗಾಗಿ ಯಾರ್ಯಾರು ಮೊನ್ನೆ ಶ್ರಾವಣ ಆಚರಿಸಿದ್ರೆ ತಿಳಿಸಿ ಸ್ನೇಹಿತರೆ.